ಇನ್ನು ಪ್ರಜ್ವಲ್ ದೇವರಾಜ್ ಅವರ ಈ ಸುದ್ದಿಯನ್ನು ಕೇಳಿದಂಥ ಅಭಿಮಾನಿಗಳು ಒಂದು ಕ್ಷಣ ಬೆಚ್ಚೆ ಬಿದ್ದೋದ್ರು ಮತ್ತು ಶಾಕ್ಗೆ ಒಳಗಾದ್ರು ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಇಲ್ಲಿ ಆಗಿರೋದು ಏನೋ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಪ್ರಜ್ವಲ್ ದೇವರಾಜ್ ಅವರು ತುಂಬಾ ಅದ್ಭುತವಾದ ಕಲಾವಿದ. ಸಿಕ್ಸರ್ ಸಿನಿಮಾದ ಮೂಲಕ ಬಂದು ಸಾಕಷ್ಟು ಹೆಸರು ಮಾಡಿರೋಂಥ ಅದ್ಭುತವಾದ ನಟ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟ ಪ್ರಜ್ವಲ್ ದೇವರಾಜ್ ಅವರು ಇದೀಗ ಏನಿಲ್ಲ ಅನ್ನೋ ಸುದ್ದಿ ಎಲ್ಲರೂ ಕೂಡ ದೊಡ್ಡ ಮಟ್ಟಿಗೆ ಆಘಾತ ಉಂಟು ಮಾಡಿತ್ತು. ಇದು ವೀರಂ ಸಿನಿಮಾ ಅಂತ ಶ್ರುತಿ ಮತ್ತು ಶ್ರೀನಗರ ಕಿಟ್ಟಿ ಮತ್ತು ಪ್ರಜ್ವಲ್ ದೇವರಾಜ್ ಅವರ ಇದರಲ್ಲಿ ಬಂದಿತ್ತು. ಈ ಸಿನಿಮಾದ ಒಂದು ಸೀಕ್ವೆನ್ಸ್ ಕೂಡ ಆಗಿತ್ತು. ಈ ಸಿನಿಮಾದ ಒಂದು ಸೀಕ್ವೆನ್ಸನ್ನು ಇಟ್ಟುಕೊಂಡು ಒಬ್ಬ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟನ್ನು ಕೂಡ ಮಾಡಿದ್ದ, ಪ್ರಜ್ವಲ್ ದೇವರಾಜ್ ಅವರು ಏನಿಲ್ಲ, ಓಂ ಶಾಂತಿ ಅಂತ ಹೇಳಿ. ಇದನ್ನು ನೋಡಿದವ್ರ ಕುಟುಂಬದವರು ಸಹ ತುಂಬಾ ಬೇಸರ ವ್ಯಕ್ತಪಡಿಸಿದರು. ಸಿನಿಮಾದ ಒಂದು ಸೀಕ್ವೆನ್ಸನ್ನು ತೆಗೆದುಕೊಂಡು ಅವರ ರಿಯಲ್ ಲೈಫ್ನಲ್ಲಿ ಆಗ್ತಿರಲ್ಲ, ಅವ್ರ ರಿಯಲ್ ಲೈಫ್ನಲ್ಲಿ ತುಂಬ ಆರೋಗ್ಯವಾಗಿ ಚೆನ್ನಾಗಿ ಇದ್ದಾರೆ ಅಂತಲೂ ಕೂಡ ಈ ಬಗ್ಗೆ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ದಯವಿಟ್ಟು ಆ ಥರ ಮಾಡಬೇಡಿ, ಅವ್ರಿಗೊಂದು ಕುಟುಂಬ ಇರುತ್ತೆ, ಆ ಕುಟುಂಬಕ್ಕೆ ಸಾಕಷ್ಟು ನೋವು ಆಗುತ್ತೆ ಅನ್ನೋದು ಕೂಡ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ಹಾಕಿದ್ರೆ ಹೇಗೆ ಆಗುತ್ತೆ ಹೇಳಿ ಅಂತಲೂ ಸಹ ಹೇಳಿದ್ದಾರೆ. ಇನ್ನು ಇದೆಲ್ಲ ಆದ ನಂತರ ಪೋಸ್ಟನ್ನು ಕೂಡ ಡಿಲೀಟನ್ನು ಕೂಡ ಮಾಡಿದರು. ಸದ್ಯ ಇದು ನೋಡಿದಂಥ ಒಂದೊಂದು ಕ್ಷಣ ಎಲ್ಲ ಅಭಿಮಾನಿಗಳು ಶಾಕ್ಗೆ ಒಳಗಾಗಿದ್ದಂತೂ ನಿಜ ಅಂತಲೇ ಹೇಳ್ಬೋದು. ಆಗ ನೀವೇನಂತ ಇದ್ರ ಬಗ್ಗೆ ಕಮೆಂಟ್ ಮಾಡಿ.